Hi ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನೋಡ್ರಿ ಶನಿವಾರ ಸಂಜೆ 5 ಗಂಟೆ. ಈಗ ವ್ಲಾಗ್ನ ಶುರು ಮಾಡತ್ತೀನಿ. ನಾನು ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ನಿ ಎಲ್ಲ ಹೊಂಟೇನಂತ. ಸೊ ಹೌದು, ಈಗ ಶಾಪಿಂಗ್ ಹೊಂಟಿದ್ವಿ. ಶ್ರೇಯಸ್ಗೆ ಅರ್ವಿ ತೊಗೋಬೇಕಾಗಿತ್ತು. ಭಾಳ ದಿವಸ ಆಗಿತ್ತು ಶ್ರೇಯಸ್ಗೂ ತೊಗೊಂಡಿಲ್ಲ, ಚಿಂಟುಗೂ ತೊಗೊಂಡಿಲ್ಲ. ಆದರೆ ಈಗ ಶ್ರೇಯಸ್ಗೆ ತೊಗೊಂಡ್ರಾಯ್ತು, ನೆಕ್ಸ್ಟ್ ನಾನು ಊರಿಗೆ ಹೋಗ್ಬೇಕಾದ್ರೆ ಚಿಂಟುಗೆ ತೊಗೊಂಡ್ರಾಯ್ತು ಅಂದ್ಕೊಂಡು. ಆಮೇಲೆ ನನಗೂ ಕೂಡ ಟಾಪ್ಸ್ ನೋಡಬೇಕು ಅಂತ ಅಂದ್ಕೊಂಡೇನಿ. ಬರ್ರಿ, ಭಾಳ ದಿವಸ ಅಂದ್ರೆ ಭಾಳ ದಿವಸ ಆಯಿತು ನನಗೂ ಕೂಡ ಯಾವ ಬಟ್ಟೆನೂ ತೊಗೊಂಡೇ ಇಲ್ಲ. ಸೊ ನೋಡೋಣ, ಚಲೋ ಅನ್ಸಿದ್ರೆ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡೇನಿ. ಶ್ರೇಯಸ್ ಕೂಡ ಆಮೇಲೆ ರೆಡಿ ಆಗತ್ತಾನು, ಚಿಂಟು ಆಲ್ರೆಡಿ ರೆಡಿಯಾಗಿ ಒಳಗಡೆ ಏನೋ ಮಾಡತ್ತಾನು. ಬರ್ರೀಗ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಜೊತೆಗೆ ಮಳೆ ಬರೋಂಗೈತಿ, ನನಗನ್ಸಿದ ಮಟ್ಟಿಗೆ ಮಳೆ ಬರ್ಬೋದು ಅಂದ್ಕೊಂಡೇನಿ. ಹೋಗುವಾಗ ಬರ್ತೈತೋ ಏನು ಬರೋವಾಗ ಬರ್ತೈತೋ ಬಂದ್ಮೇಲೆ ಬರ್ತೈತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಳೆ ಅಂತೂ ಬರ್ತೈತಿ. ನಿನ್ನೆ ನೈಟ್ ಅಂತೂ ಸಿಕ್ಕಾಪಟ್ಟೆ ಮಳೆ ಆಯಿತು. ಮೈಸೂರವ್ರಿಗೆ ಗೊತ್ತು, ಭಾಳ ಅಂದ್ರೆ ಭಾಳ ಮಳೆ ಆಯಿತು. ನಿನ್ನೆ ಮಧ್ಯರಾತ್ರಿವರೆಗೂ ಮಳೆ ಸುರಿದೈತಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಹೋಗ್ಬೇಕಾದ್ರೇ ಹೇಳಿದರು ಮಳೆ ಬರ್ತೈತಿ ಬೇಗ ಹೋಗಿ ಬರ್ರಿ ಅಂತ. ನನಗೆ ಸ್ವಲ್ಪ ಟಯರ್ಡ್ ಅನ್ಸತ್ತಿತ್ತು. ಚಿಂಟುಂದು ಸ್ಕೂಲಿಗೆ ಹೋಗಿದ್ವಲ್ಲ, ಆಮೇಲೆ ಬಂದಮೇಲೆ ಸುಮ್ಮನೆ ಹಂಗೆ ಒಂದು 10 ನಿಮಿಷ ಮಲ್ಕೊಳ್ಳೋಣ ಅಂದ್ಕೊಂಡು ಒಂದು ತಾಸು ಮಲ್ಕೊಂಡೆ ಬಿಟ್ಟೇನಿ. 4 ಗಂಟೆಗೆ ಹೋಗಿದ್ರೆ ಎಷ್ಟೊತ್ತಿಗೆ ಬಂದುಬಿಡ್ತಿದ್ವಿ. ಇನ್ನು ಮತ್ತೆ ಲೇಟ್ ಮಾಡೋದು ಬೇಡ, 6 ಗಂಟೆ ಆಗಿಬಿಡ್ತೈತೆ ಅಂದ್ಕೊಂಡು ಈಗ ಹೊಂಟೇವಿ. ಬರ್ರಿ, ರೆಡಿ ಆಗೇವಿ. ಶ್ರೇಯಸ್ ಇಲ್ಲೇ ಅದಾನು, ಓಡಾತನವ. ಆಟೋ ಬುಕ್ ಮಾಡ್ಯಾವ, ಇನ್ನೂ ಬಂದಿಲ್ಲ. ಆಲ್ರೆಡಿ ಒಂದು 10ರಿಂದ 15 ನಿಮಿಷ ಆಯ್ತು, ಇನ್ನೂ ಬಂದೇ ಇಲ್ಲ. ಇಲ್ಲೇ ಸ್ವಲ್ಪ ಟೈಮ್ ಹೋಯ್ತು ಅನ್ಸಾಕತ್ತೈತಿ. ಸ್ವಲ್ಪ ಕತ್ಲು ಕತ್ಲಾಗೋ ಥರ ನೋಡ್ರಿ ಆಲ್ರೆಡಿ. ಯಾಕೋ ಮೋಡ ಇರೋದ್ರಿಂದ ಬೇಗ ಕತ್ಲಾಗ್ತೈತೆ ಅನ್ಸಾತೈತಿ ನನಗೆ. ನಮ್ಮ ಚಿಂಟು ಆಟ ಆಡತ್ತಾನ ನೋಡ್ರಿ. ಆಟೋ ಬರೋವರೆಗೂ ಆಟ ಆಡ್ತೇನೆ ಅಂದ್ಕೊಂಡು ಆಟ ಆಡತ್ತಿದ್ದ. ಸ್ಮೈಲ್ ಸ್ಮೈಲ್ ಕೊಡು. ಫ್ಯೂಚರ್ದಾಗ ಯೂಟ್ಯೂಬರ್ ಆಗ್ತಾನೆ ಆಗ್ತಿಯಲ್ಲ ಚಿಂಟು? ಹಾಂ, ನೀನು ಶುರು ಮಾಡು.
One money, full money, one money, full card. My name ಮತ್ತೆ ತಡಿ, ನೀ ನೋಡೋಣ.
10 ಸಬ್ಸ್ಕ್ರೈಬರ್ಸ್ ಇರುತ್ತೆ. ಆಗ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ.
ಹ್ಞೂ, ನಿನಗೆ ನೀನು ಫ್ಯೂಚರ್ದಾಗ ಮಾಡುವಂತೆ ಬಿಡು.
My card ನೋಡ್, ಮೈ ಕಾರ್ಡ್ ನೋಡ್, ರೈಟ್.
ಯಾವುದದು?
ಮರ್ಸಿಡಿಸ್ ಬೆಂಜ್.
ಹೌದು,
ಹಾ, ನಾ ಸಿಗ್ತೇನೆ.
ಮೈಸೂರಾಗ ಡಿಮಾರ್ಟ್ ಒಂದು ಆಗಿಲ್ಲ ನೋಡು.
ಅದು ಭಾಳ ಮಂದಿ ಇದ್ದಲ್ಲಿ ಇಡುದವ್ರ.
ಮತ್ತು ನಾವು ಭಾಳ ಅದಾವಲ್ಲ ಮೈಸೂರಾಗ.
ಬೆಂಗಳೂರಾಗಿನ ಭಾಳ ಮಂದಿ ಅಂದ್ರೆ ಇಷ್ಟ ಏರಿಯಾದಾಗ.
ಹಾಂ,
ಮಮ್ಮಿ ಶಾಂಪು, ಇಲ್ಲೆಲ್ಲ.
ಸೊ ನೋಡಿರಿ, ಜಸ್ಟ್ ಬಂದೇವಿ. ಶ್ರೇಯಸ್ಸಿಗೆ ನೋಡಕ್ಕಂತ ಮೇಲೆ ಹೊಂಟೇವಿ. ಅದಾದಮೇಲೆ ನನಗೂ ನೋಡ್ಬೇಕು ಅನ್ಕೊಂಡೇನಿ ಒಂದೆರಡು ಟಾಪು. ಚಿಂಟುಗೂ ಬೇಕಂತ ನೋಡೋಣ, ಚಲೋ ಅನ್ಸಿದ್ರೆ ಅವಂಗೂ ತಗೋತೇನೆ. ಇದು ತೋ ಶ್ರೇಯಸ್ಸಿಗೆ ಚಲೋ ಐತೆ ನೋಡಿ.
ಚಿಂಟು ಸ್ವಲ್ಪ ಸುಮ್ಮನೆ ಇರ್ತಾನೆ ಭಾಳ.
ಶೇಸ್ ವಿಡಿಯೋ ತಗೊಂಡೆ. Oh my God, first time.
ನಾನು ಸ್ವಲ್ಪ ಭಾಳ ಅನ್ಸತ್ತದ.
ಆಯ್ತು. ವಾವ್ ಚಿಂಟು ಮಸ್ತ್ ಕಾಣತ್ತೆ. ಈ ಕಡೆ ಬಾ, ಹಿಂದೆ ಹೋಗು. ಶ್ರೇಯಸ್ ಟ್ರಯಲ್ ರೂಮಿಗೆ ಹೋಗಿದ್ದಾನು. ಚಿಂಟುಗೆ ಬೋರ್ ಆಗತೈತೆ ಹೌದಿಲ್ಲ? ಬೋರಾ? ಒಂದು ಅರ್ಧ ಗಂಟೆ ಆಯ್ತು ಅವ್ನು ಡ್ರೆಸ್ ಚೇಂಜ್ ಮಾಡೋದು ಬರೋದು, ಅದು ಸೈಜ್ ಬೇರೆ ಸೆಟ್ ಆಗವಲ್ತು. ಚಿಂಟು ಹಸು ಆಗೈತಂತ ಪಾಪ. ಅವಾಗಿಂದ ನಮ್ಗೆ ಶ್ರೇಯಸ್ಸನ್ನ ಸೆಲೆಕ್ಷನ್ ಮಾಡೋವರೆಗೂ ನಿಂತು ನಿಂತು ಅವ್ನಿಗೂ ಸಾಕಾಗಿ ಹೋಗೈತಿ. ಹಸು ಆಗೈತಿ, ಪಿಜ್ಜಾ ಕೊಡ್ಸೋಣತ್ತಾನು ಅಲ್ಲ? ಪಿಜ್ಜಾ ಬೇಕು. ಈ ಕಡೆಯಿಂದ ತಗೋ, ಮಾತಾಡು.
Pizza Hut.
ಹ್ಞೂ ಬಿಡು, ಬಾ ಚಿಂಟು ತಗೊಂಬ. ನೋಡ್ರಿ ಟೈಮು 7:30, 5:30 ಆಗಿತ್ತು ನಾವು ಮನೆ ಬಿಟ್ಟಾಗ. 7:30 ಕರೆಕ್ಟ್ 2 ತಾಸು ಬೇಕಾಯಿತು ಶಾಪಿಂಗು. ಇನ್ನೂ ಬೇಗನೆ ಬರ್ತಿದ್ವಿ, 1.5 ತಾಸು ಒಳಗೆ ಬರ್ತಿದ್ವಿ. ಸ್ವಲ್ಪ ಸೆಲೆಕ್ಷನ್ ಮಾಡೋದು ಟೈಮ್ ಹಿಡೀತು.
ಇಷ್ಟೊತ್ತಾಯ್ತು ನೋಡ್ರಿ, ಅಷ್ಟು ಬೇಗ ಹೋಗಿದ್ವಿ, ಆದ್ರೂ ಇಷ್ಟೊತ್ತಾಯಿತು. ಅಲ್ಲಿ ಹೋದ್ಮೇಲೆ ಯಾವ್ದು ತೊಗೋಬೇಕು ಏನು ಅನ್ನೋ ಥರ ಒಂಥರ ಕನ್ಫ್ಯೂಷನ್ ಆಗಕ್ಕೆ ಶುರು ಆಯಿತು. ಸೊ ಫ್ರೆಂಡ್ಸ್, ಈಗ ನಾನು ಏನೇನು ತೊಗೊಂಡು ಬಂದೇನಂತ ತೋರಿಸ್ಬಿಡ್ತೇನೆ ನೋಡ್ರಿ. ಈಗ ಮೇನ್ ಶ್ರೇಯಸ್ಗೆ ಅಂತಲೇ ಹೋಗಿದ್ದು ಶಾಪಿಂಗು. ಅವ್ನು ಭಾಳ ದಿವಸ ಆಗಿತ್ತು ಅರ್ಬಿ ತೊಗೊಂಡಿರಲಿಲ್ಲ. ಟೀ ಶರ್ಟ್ ನೋಡಿರಿ, 599. ಈ ಕಲರ್ ಐತಿ. ಅವನಿಗೆ ಹೊರಗಡೆ ಹೊರಟಾಗಿ ಈಸಿಯಾಗಿ ಕಂಫರ್ಟೇಬಲ್ ಆಗಿರ್ತಾವಲ್ಲ, ಹಾಗಾಗಿ ಈ ಕಲರ್ ಒಂದು ತೊಗೊಂಡತಿ. ಕೆಲವೊಂದು ಕಲರ್ಸ್ ಬ್ರೈಟ್ ಒಳಗೆ, ಕೆಲವೊಂದು ಕಲರ್ಸ್ ಎಲ್ಲ ವೈಟ್ ಒಳಗೆ ಚಂದ ಅನ್ಸಾತಿದ್ವು. ಖರೆ 3-4 ಕಲರ್ಸು ಹಂಗೆ ಆಯಿತು. ಬರೀ ಅವ್ನ ಸೈಜೇ ಇರ್ತಿರ್ಲಿಲ್ಲ, ಇಲ್ಲಿಗೆ ಅವ್ನು ಟೈಟ್ ಆಗ್ತಿತ್ತು, ಇಲ್ಲಿಗೆ ಕಲರ್ಸ್ ಇರ್ತಿರ್ಲಿಲ್ಲ, ಹಿಂಗೆ ಆಯಿತು. ಇರೋದ್ರೊಳಗೆ ಆರಿಸ್ಕೊಂಡು ತೊಗೊಂಡು ಬಂದತ್ ನೋಡ್ರಿ. 599. ಆಪ್ಷನ್ ಇಲ್ಲದೆ ತೊಗೊಂಡಂಗೆ ಆಯಿತು, ಇರೋದ್ರೊಳಗೆ ಆರಿಸಿ. ನಾನಂತೂ ಒಂದು 2-3 ಟಿ ಶರ್ಟ್ ಭಾಳ ಇಷ್ಟಪಟ್ಟಿದ್ನಿ. ಅದ್ರೊಳಗೆ ಸೈಜೇ ಇರಲಿಲ್ಲ, ಬರೀ ಟೈಟ್ ಆಗತ್ತಿದ್ವು ಇವನಿಗೆ. ನೆಕ್ಸ್ಟ್ ಸೈಜ್ ಹುಡ್ಕಕ್ಕೆ ಹೋದ್ರೆ ಇರಲೇ ಇಲ್ಲ. ಆಮೇಲೆ ಇದು ಕೂಡ 599 ನೋಡ್ರಿ, ಈ ಕಲರ್ ಐತಿ. ಈ ಥರ ಟಿ ಶರ್ಟು ಕಂಫರ್ಟೇಬಲ್ ಆಗು ಇರ್ತಾವು, ಮತ್ತು ರೇಟನ್ನು ಅಷ್ಟೊಂದೇನು ಜಾಸ್ತಿನೂ ಇರೋದಿಲ್ಲ. ಹೆಚ್ಚಾಗಿ ಹೊರಗಡೆ ಹೊರಟಾಗೆಲ್ಲ ಅವನು ಈ ಥರನೇ ಹೆಚ್ಚಾಗಿ ವೇರ್ ಮಾಡೋದು. ಸೊ ಹಾಗಾಗಿ ಇಂಥದ್ರೊಳಗೆ 2 ಟಿ ಶರ್ಟ್ ತೊಗೊಂಡತಿ, 599. ಅದಾದಮೇಲೆ ಶರ್ಟ್ ಒಳಗೆ ಇದೇ ಕಲರ್ ಶರ್ಟ್ ಒಳಗೆ ಹೆಚ್ಚು ಕಮ್ಮಿ 3-4 ನಾವು ನೋಡಿದ್ವಿ ಬೇರೆ ಬೇರೆ ರೇಟ್ ಒಳಗೆ. ಆದ್ರೆ ಅವು ಕೂಡ ಸೈಜ್ ಅವನಿಗೆ ಭಾಳ ಟೈಟ್ ಆಗಕ್ಕೆ ಶುರು ಆಯಿತು. ಈ ಫಾರ್ಮಲ್ ಶರ್ಟ್ ಬರ್ತಾವಲ್ಲ, ಸ್ಲೀವ್ಸ್ ಜಾಸ್ತಿ ಇರ್ತಾವೆ, ಫೋಲ್ಡ್ ಮಾಡಿ ಇಲ್ಲಿ ಹಾಕಿದ್ರೆ ಅವ್ನಿಗೆ ಇಲ್ಲಿ ಟೈಟ್ ಆಗತ್ತಿತ್ತು. ಎಷ್ಟೊಂದು ಸೈಜೆಲ್ಲ ಅವ್ನು ಚೇಂಜ್ ಮಾಡಿ ನೋಡ್ದೆ, ಆದ್ರೆ ಅವನಿಗೆ ಕೊನೆಗೂ ಅದೇ ಥರ ಆಗಕ್ಕೆ ಶುರು ಆಯಿತು. ಅದೇ ಕಲರ್ ಒಳಗನ ಸ್ಲೀವ್ಸ್ ಶಾರ್ಟ್ ಇರೋದನ್ನು ತೊಗೊಳೋಣ ನೋಡ್ರಿ, ಈ ಥರದ್ದು. ಇದು ಕಲರ್ ಯಾಕೋ ಭಾಳ ಇಷ್ಟ ಆಗಿತ್ತು ಅವನಿಗೆ, ಹಂಗಾಗಿ ಒಟ್ಟಿನಲ್ಲಿ ಇದೇ ಕಲರ್ ಒಳಗೆ ಹುಡ್ಕಾಡ್ದ. ವೇರ್ ಮಾಡಿದಾಗ ಚಂದ ಅನಿಸ್ತತಿ. 1499. ಕ್ವಾಲಿಟಿ ಮಾತ್ರ ಸಾಫ್ಟಾಗಿ ಚಲೋ ಐತಿ. ಇಲ್ಲಿ ಕ್ಯಾಮ್ರಾ ಒಳಗೆ ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ತು, ಅಂದ್ರೆ ಸಾಫ್ಟ್ ಐತಿ ಕಲರು. ಇದು ಕೂಡ ಒಂದೇ ಸೆಲೆಕ್ಷನ್. ಇದು ಒಂದು ಶರ್ಟ್, ಈ ಶರ್ಟ್ ಮಾತ್ರ ಒಂದೇ ಸೆಲೆಕ್ಷನು. ಟೀ ಶರ್ಟ್ ನಾನೇ ಸೆಲೆಕ್ಟ್ ಮಾಡಿದ್ನಿ. ಅದಾದಮೇಲೆ ಪ್ಯಾಂಟು, ಅವನಿಗೆ ಲೈಟ್ ಕಲರ್ ಇಷ್ಟ ಆಗಲಿಲ್ಲ ಶ್ರೇಯಸ್ಗೆ. ನಾನು ಸ್ವಲ್ಪ ಲೈಟ್ ಕಲರ್ ಒಳಗೆ ನೋಡದ್ನಿ. ಹೆಚ್ಚಾಗಿ ಅವನ ಹತ್ರ ಡಾರ್ಕ್ ಕಲರ್ಸ್ ಇದ್ವಲ್ಲ, ಆದರೂ ಅವನಿಗೆಲ್ಲ ನಾನು ಡಾರ್ಕ್ ಕಲರೇ ಬೇಕಂದ. ಹಾಗಾಗಿ 1999 ಪ್ಯಾಂಟು. ಇದ್ರ ಮೇಲೆ ಒಂದು 4 ಟಿ ಶರ್ಟ್ ತೊಗೊಂಡ್ಬಿಟ್ರೆ ಆಯಿತು. ಹುಡುಗಿಯರಿಗೆ ಹಂಗಲ್ಲ, ಭಾಳ ಡ್ರೆಸ್ ಬೇಕಾಗ್ತತಿ. ಎಷ್ಟೇ ಡ್ರೆಸ್ ಇದ್ರೂ ಕಮ್ಮಿ ಅಂತ ಹೇಳ್ಬೋದು ಹುಡುಗಿಯರಿಗೆ ಆಗಲಿ ಲೇಡೀಸ್ಗೆ ಆಗಲಿ. 1999. ಕ್ವಾಲಿಟಿ ಚಲೋ ಐತಿ. ಒಮ್ಮೆ ತೊಗೊಂಡ್ಬಿಟ್ರೆ ಆರಾಮಾಗಿ ಅವನು 1-2 ವರ್ಷ ಕೇಳೋ ಹಂಗೆ ಇಲ್ಲ, ಯೂಸ್ ಮಾಡ್ತಿರ್ತಾನು.
ಹಂಗೆ ಇಷ್ಟೆಲ್ಲ ಆದಮೇಲೆ ನನಗಂತೂ ತೊಗೊಳ್ಳೇಬೇಕಲ್ಲ. ನನಗೆ ಸ್ವಲ್ಪ ಶಾಪಿಂಗ್ ಹುಚ್ಚು ಜಾಸ್ತಿ, ಎಲ್ಲಾದರೂ ಹೋದಾಗ ನೋಡ್ತಿರ್ತೇನೆ. ನನ್ನ ಹತ್ರ ಆಲ್ರೆಡಿ ಸ್ವಲ್ಪ ಡ್ರೆಸ್ಸಸ್ ಇದ್ದವು, ಆದರೂ ನೋಡೋಣ ಹೊಸ ಕಲೆಕ್ಷನ್ಸ್ ಏನಾದರೂ ಬಂದವ ನೋಡೋಣ ಅಂದ್ಕೊಂಡು ನೋಡೋಕೆ ಶುರು ಮಾಡಿದ್ನಿ. ಸ್ವಲ್ಪ ಟೈಮ್ ತೊಗೊಂಡು, ಆದರೂ ನಾನು ಅಂದ್ಕೊಂಡು ಹೋಗಿದ್ನಿ ಜಾಸ್ತಿ ತೊಗೊಳೋದು ಬೇಡ, ಒಂದು ಅಥವಾ ಎರಡು ಚಲೋ ಅನ್ಸಿದ್ರೆ ತೊಗೊಂಡ್ರಾಯ್ತು ಅಂದ್ಕೊಂಡು ಹೋದೆ. ಆಮೇಲೆ ಕ್ವಾಲಿಟಿ ಚಲೋ ಇರೋದು ತೊಗೊಳ್ಳೋನು, ಬೇಡ ಕಮ್ಮಿ ಇರೋದೆಲ್ಲ ಚಲೋ ಕ್ವಾಲಿಟಿದ ತೊಗೋಬೇಕಂತಲೇ ಅಂದ್ಕೊಂಡು ಹೋಗಿದ್ನಿ. 2-3 ರೌಂಡು ಓಡಾಡಿದ ಮೇಲೆ ನನಗೆ ಇದು ಕಣ್ಣಿಗೆ ಬಿತ್ತು. 799 ಈ ಥರ ಆಯ್ತು ನೋಡಿರಿ. ಫುಲ್ ಲಾಂಗ್ ಆಗೈತಿ, ಚಂದ ಅನಿಸ್ತೈತಿ ಹಾಕ್ಕೊಂಡಾಗ. ಯಾವಾಗಲಾದರೂ ನಾನು ಹೊರಗಡೆ ಹೊರಟಾಗ ಹಾಕ್ಕೋತೇನಲ್ಲ, ತೋರಿಸ್ತೇನೆ. 799 ಕ್ವಾಲಿಟಿ ಮಾತ್ರ ಸಾಫ್ಟಾಗಿ ಮಸ್ತ್ ಐತಿ, ಭಾಳ ಇಷ್ಟ ಆಯ್ತು ನನಗಿದು. ಇಷ್ಟ ಅಂದ್ರೆ ಯಾವಾಗಲೂ ನಾನು ಫಸ್ಟ್ ನೋಡಿದ ತಕ್ಷಣ ಇಷ್ಟ ಆಗ್ತಾವಲ್ಲ ಅವು, ಯಾವಾಗಲೂ ವೇರ್ ಮಾಡಿದಾಗ ನನಗೆ ಕಂಫರ್ಟೇಬಲ್ ಇರ್ತಾವೆ, ಚಂದ ಅನಿಸ್ತಾವೆ. ನೋಡಿರಿ ಫ್ರೆಂಡ್ಸ್, ಈಗ ಟೈಮು 10:30. ಫಂಕ್ಷನ್ ಹೋಗಿದ್ವಿ ನಾನು, ಚಿಂಟು, ಶ್ರೇಯಸ್ಸು. ನಮ್ಮ ಮನೆಯವರು ಡ್ಯೂಟಿ ಹೋಗಿದ್ದಾರು, ಅವ್ರಿಗೆ ಬರೋಕ್ಕಾಗಲಿಲ್ಲ. ಸೊ ಜಸ್ಟ್ ಊಟ ಮುಗಿಸ್ಕೊಂಡು ಬಂದ್ವಿ. ಚಿಂಟು ನೋಡ್ರಿ, ಫಂಕ್ಷನ್ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು ಅಂದ್ರೆ ಫುಲ್ ಹುರುಪ, ಒಟ್ಟು ನಿದ್ದೆ ಬರೋಂಗಿಲ್ಲ. ಅದ ಓದ್ಕೋ ಬರೀ ಅಂದ್ರೆ 9 ಗಂಟೆಗೆ ನಿದ್ದೆ ಬಂದಿರ್ತೈತೆ ಅಲ್ಲ. ನೋಡ್ರಿ, ಇಲ್ಲೇ ನಮ್ಮ ಮನೆ ಹತ್ರನ ಜಸ್ಟ್ ಇಲ್ಲೇ ಪಕ್ಕದಲ್ಲೇ ಫಂಕ್ಷನ್ ಇತ್ತು, ಆ ಕಡೆ ಹೋಗಿ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ. ನಮ್ಮ ಮನೆಯವರು ಬರಬೇಕಾಗಿತ್ತು, ಕ್ಲೋಸ್ ಭಾಳ ಅವ್ರು ಹಂಗೆ, ಅವ್ರ ಡ್ಯೂಟಿ ಟೈಮಿಂಗ್ ಸ್ವಲ್ಪ ಲೇಟ್ ಆಗಿತ್ತು, ಹಂಗಾಗಿ ಬರ್ರಿ ಅಂಥೇಳಿ ನಮ್ಮನ್ನು ಕಳಿಸ್ಕೊಟ್ಟಿದ್ದು. ಹಂಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಚಿಂಟು ಕೂಡ ಮಲ್ಕೊಳತ್ತಾನು, ನನಗೂ ನಿದ್ದೆ ಬರತೈತಿ. ಬೆಳಗ್ಗೆ ನಾಳೆ 4:30ಗೆನ ಏಳಬೇಕು, ಶ್ರೇಯಸ್ಗೆ ಲಂಚ್ ಬಾಕ್ಸ್ ಎಲ್ಲ ಕೊಡಬೇಕು, ಹಾಗಾಗಿ 4:30ಗೆ ಏಳಬೇಕಂದ್ರೆ ಈಗ ಮಲ್ಕೊಳ್ಳೇಬೇಕು. ಮತ್ತು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ. ನಗ್ತಾ ಇರಿ, ನಗಿಸ್ತಾ ಇರಿ. Thank you.